ಸ್ನೇಹಿತರೆ, ಚಿಕ್ಕಬಳ್ಳಾಪುರ ಜಿಲ್ಲೆಯ ವರದನಹಳ್ಳಿಯಲ್ಲಿ ದಿಢೀರನೆ 50 ಕೋಳಿಗಳು ಸಾವನ್ನಪ್ಪಿವೆ. ಇನ್ನು ಕೆಲವು ಜನರಲ್ಲಿ ಫ್ಲೂನ ಸಿಂಪ್ಟಮ್ಸ್ ಕೂಡ ಕಾಣಿಸಿಕೊಂಡಿವೆ. ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಹೈ ಅಲರ್ಟ್ ಆಗಿದೆ. ಹೋದ್ಯಾ ಪಿಶಾಚಿ ಅಂದರೆ ಬಂದೆ ನೋಡು ಗವಾಕ್ಷಿಯಲ್ಲಿ ಅನ್ನೋ ಹಾಗೆ ಕರ್ನಾಟಕದಲ್ಲಿ ಹಕ್ಕಿ ಜ್ವರದ ಕಾಟ ಮತ್ತೆ ಶುರು ಆಗ್ತಿದೆ. ಈ avian influenza, bird flu ಅಥವಾ ಹಕ್ಕಿ ಜ್ವರ ಅಂದರೆ ಏನು, ಇದರ ಲಕ್ಷಣಗಳೇನು, ಇದು ಹೇಗೆ ಹರಡುತ್ತೆ, ಇದರಿಂದ ಆಗುವಂಥ ಅಪಾಯಗಳೇನು, ಇದನ್ನು ತಡೆಗಟ್ಟೋದು ಹೇಗೆ, ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಯಾವುದೋ ಒಂದು ಮೂಲೆಯಲ್ಲಿ ನಿಶಬ್ದವಾಗಿ ಒಬ್ಬ ಆಗುಂತಕ ಕುಳಿತಿದ್ದಾನೆ. ಇವನು ಜಗತ್ತಿನ ಎಲ್ಲ ಕಟ್ಟಳೆಗಳನ್ನು ಮೀರಿ ಉಪಟಳ ಮಾಡುವಂಥ ರಾಕ್ಷಸ. ಒಂದು ಜೀವಿಯಿಂದ ಇನ್ನೊಂದು ಜೀವಿಯ ಮೈಯೊಳಗೆ ಹೊಕ್ಕು ಅವುಗಳಿಗೆ ಅಸ್ವಸ್ಥತೆಯನ್ನು ಉಂಟು ಮಾಡುವಂತಹ ಪರಾವಲಂಬಿ. ಇದು ಯಾವುದೋ ಸಿನಿಮಾದ ಇಂಟ್ರೊಡಕ್ಷನ್ ಅಲ್ಲ, ಬದಲಾಗಿ ಪದೇ ಪದೇ ಕಾಡುವಂತಹ ಹಕ್ಕಿ ಜ್ವರ ಎಂಬ ವೈರಸ್ ರೋಗದ ಮಾಹಿತಿಯ ಪೀಠಿಕೆ. ಜಗತ್ತಿನ ಜಂಜಾಟವಿಲ್ಲದೆ ಅಲ್ಲಿಯ ಜನ ತಮ್ಮ ಪಾಡಿಗೆ ತಾವು ಜೀವನ ನಡೆಸ್ತಾ ತಣ್ಣಗೆ ಇದ್ರು. ಆದರೆ ಅದೇನಾಯ್ತೋ, ಫೆಬ್ರವರಿ 22ರಂದು ಈ ಹಳ್ಳಿಯಲ್ಲಿ ಇದ್ದಕ್ಕಿದ್ದ ಹಾಗೆ ಸುಮಾರು 50 ಕೋಳಿಗಳು ಸತ್ತು ಹೋಗ್ತವೆ. ಆತಂಕಗೊಂಡ ಗ್ರಾಮಸ್ಥರು ವಿಷಯವನ್ನು ಆರೋಗ್ಯ ಇಲಾಖೆಗೆ ತಿಳಿಸ್ತಾರೆ. ಆದರೆ ಭಾನುವಾರ ರಜೆ ಇದ್ದ ಕಾರಣ ಸತ್ತ ಸುಮಾರು 30 ಕೋಳಿಗಳನ್ನು ಸೋಮವಾರ ಪರೀಕ್ಷೆಗೆ ತಗೊಂಡು ಹೋಗ್ತಾರೆ. ಈ ಕೋಳಿಗಳ ಪರೀಕ್ಷಾ ವರದಿ ಫೆಬ್ರವರಿ 27ರಂದು ಹೊರಬಂದಿದೆ ಮತ್ತು ಇದು ಹಕ್ಕಿ ಜ್ವರದ ಪ್ರಕರಣಗಳು ಅಂತ ಸಾಬೀತಾಗಿದೆ ಮತ್ತು ಜಿಲ್ಲಾಡಳಿತ ಹಕ್ಕಿ ಜ್ವರದ ತಡೆಗಾಗಿ ಅಗತ್ಯ ಕ್ರಮಗಳನ್ನು ಕೈಗೊಳ್ತಾ ಇದೆ. ಈ ಹಕ್ಕಿ ಜ್ವರ avian influenza ಎ ಎನ್ನುವ ವೈರಸ್ನಿಂದ ಬರುವಂತಹ ರೋಗ. ಇದು ಸಾಮಾನ್ಯವಾಗಿ ಪಕ್ಷಿಗಳಿಗೆ ಹರಡುತ್ತೆ. ಆದರೆ ಈ ವೈರಸ್ ಹಕ್ಕಿಗಳಿಂದ ಮನುಷ್ಯರಿಗೆ ಹರಡಿದಾಗ ಇದರ ಪರಿಣಾಮ ವಿನಾಶಕಾರಿಯಾಗಿರುತ್ತೆ. ಇದು ಹಕ್ಕಿಗಳಿಗೆ ಬರುವಂತಹ ಜ್ವರ ಆದರೂ ಮನುಷ್ಯರಿಗೆ ಇದು ಆಗಾಗ ಬ್ಲಾಸ್ಟ್ ಆಗುವ ಒಂದು ಟೈಮ್ ಬಾಂಬ್ ಇದ್ದ ಹಾಗೆ. ಈ ವೈರಸ್ನ ಅತ್ಯಂತ ರೋಗಕಾರಕ ತಳಿಗಳಾದ H5N1, H7N9ಗಳು ಜಗತ್ತಿನಾದ್ಯಂತ ಈಗಾಗಲೇ ಲಕ್ಷಾಂತರ ಜೀವಗಳನ್ನು ಬಲಿ ತೆಗೆದುಕೊಂಡಿವೆ. 1997ರಲ್ಲಿ ಹಾಂಗ್ಕಾಂಗ್ನಲ್ಲಿ ಆದ ಹಕ್ಕಿ ಜ್ವರದ ಸ್ಫೋಟದಿಂದ ಹಿಡಿದು 2013ರಲ್ಲಿ ಚೀನಾದಲ್ಲಿ ಆದಂತಹ ಸ್ಫೋಟದವರೆಗೆ ಅದೆಷ್ಟೋ ಜೀವಗಳನ್ನು ಈ ವೈರಸ್ ಬಲಿ ತೆಗೆದುಕೊಂಡಿದೆ ಮತ್ತು ಇವತ್ತಿಗೂ ಕೂಡ ಬಲಿಯನ್ನು ತೆಗೆದುಕೊಳ್ತಾನೇ ಇದೆ. ಇದಷ್ಟೇ ಅಲ್ಲದೆ ಕೋಟ್ಯಂತರ ರೂಪಾಯಿಯ ಆರ್ಥಿಕ ನಷ್ಟಕ್ಕೆ ಕಾರಣವಾಗಿ ಅದೆಷ್ಟೋ ಜನರ ಜೀವನವನ್ನು ನಾಶ ಮಾಡಿದೆ. ಇದರ ಮೇಲೆ ಇದು ಹರಡುವ ವೇಗ ಅತ್ಯಂತ ಭಯಪಡಿಸುವಂತಹ ವಿಚಾರವಾಗಿದೆ.
ಈ avian influenza ವೈರಸ್ಗಳು ರೂಪಾಂತರಗೊಳ್ಳುವುದರಲ್ಲಿ ಬಹಳ ನಿಪುಣತೆಯನ್ನು ಹೊಂದಿವೆ. ಇವು ಬಹಳ ವೇಗವಾಗಿ ವಿಕಸನಗೊಳ್ಳುತ್ತವೆ, ಹವಾಮಾನಕ್ಕೆ ಹೊಂದಿಕೊಳ್ಳುತ್ತವೆ ಮತ್ತು ಅಷ್ಟೇ ವೇಗವಾಗಿ ಹರಡುತ್ತವೆ. ಇವು ಯಾವಾಗ ಮನುಷ್ಯರಿಗೆ ಹರಡುತ್ತವೆಯೋ ಆಗ ಬಲವಾದ ಪೆಟ್ಟನ್ನು ಮಾತ್ರ ಕೊಟ್ಟೇ ಕೊಡ್ತವೆ. ಸಿವಿಯರ್ ನಿಮೋನಿಯಾ, ಉಸಿರಾಟದ ವೈಫಲ್ಯ ಮತ್ತು ಸಾವನ್ನು ಕೂಡ ಈ ವೈರಸ್ ಉಂಟು ಮಾಡುತ್ತೆ. ಮಾನವರಿಗೆ ಈ ರೋಗವು ಸೋಂಕಿತ ಕೋಳಿ ಅಥವಾ ಇತರೆ ಪಕ್ಷಿಗಳು ಮತ್ತು ಸೋಂಕಿತ ಮನುಷ್ಯರು ಉಸಿರಾಡಿದಾಗ, ಕೆಮ್ಮಿದಾಗ, ಸೀನಿದಾಗ ಮತ್ತು ಮಾತನಾಡಿದಾಗ ಹೊರಸೂಸುವ ಹನಿಗಳಿಂದ ಅಥವಾ ಕಲುಷಿತ ಪರಿಸರದ ಸಂಪರ್ಕದ ಮೂಲಕ ಬರುತ್ತೆ. ಕೋಳಿಗಳನ್ನು ನಿರ್ವಹಿಸೋದು, ಪಕ್ಷಿಗಳ ಮಾರುಕಟ್ಟೆಗಳಿಗೆ ಭೇಟಿ ನೀಡೋದು ಅಥವಾ ಸೋಂಕಿತ ಪಕ್ಷಿಗಳ ಅಥವಾ ಮಾನವರ ಬಳಿ ಇರುವುದು ಸಹ ಅಪಾಯವನ್ನು ಉಂಟು ಮಾಡುತ್ತೆ. ಈ avian influenza ವೈರಸ್ ಮಾನವರ ದೇಹವನ್ನು ಸೇರಿದಾಗ ನಮ್ಮ ಶ್ವಾಸಕೋಶದ ಬ್ರಾಂಕೈ ಮತ್ತು ಅಲ್ವಿಯೋಲೈಗಳಲ್ಲಿ ನೆಲೆಯನ್ನು ಕಂಡುಕೊಳ್ಳುತ್ತೆ ಮತ್ತು ಅಲ್ಲಿಯ ಕೋಶಗಳನ್ನು ನಾಶ ಮಾಡ್ತಾ ಹೋದಂಗೆ ನಮಗೆ ರೋಗದ ಲಕ್ಷಣಗಳು ಉಲ್ಬಣವಾಗ್ತಾ ಹೋಗ್ತವೆ. ಈ ರೋಗದ ಲಕ್ಷಣಗಳು ನಿಧಾನವಾಗಿ ಸಾಮಾನ್ಯ ನೆಗಡಿ, ಗಂಟಲು ಕೆರೆತ, ಕೆಮ್ಮು, ಜ್ವರಗಳ ಮೂಲಕ ಪ್ರಾರಂಭ ಆಗುತ್ತೆ. ಆದರೆ ಕೆಲವೇ ದಿನಗಳಲ್ಲಿ ಲಕ್ಷಣಗಳು ತೀವ್ರ ಸ್ವರೂಪವನ್ನು ತಾಳುತ್ತವೆ ಮತ್ತು ತೀವ್ರ ಉಸಿರಾಟದ ತೊಂದರೆಗೆ ಕೂಡ ಕಾರಣ ಆಗ್ತದೆ. ಈ ರೋಗವನ್ನು ಬೇಗ ಪತ್ತೆ ಹಚ್ಚೋದು ಅತ್ಯಂತ ಮಹತ್ವ ಪಡೆದುಕೊಂಡಿದೆ. ನಾವು ಯಾವುದೇ ಸಂದರ್ಭದಲ್ಲಿ ಪಕ್ಷಿಗಳ ಜೊತೆಗೆ ಒಡನಾಟವನ್ನು ಹೊಂದಿ ಅಥವಾ ರೋಗ ಸಾಂಕ್ರಾಮಿಕವಾಗಿರುವಂತಹ ಪ್ರದೇಶದಲ್ಲಿ ಜೀವಿಸ್ತಾ ಇದ್ದರೆ ಕೇವಲ ನೆಗಡಿ, ಕೆಮ್ಮು, ಸಾಮಾನ್ಯ ಜ್ವರಗಳನ್ನು ಕೂಡ ನಿರ್ಲಕ್ಷಿಸಬಾರ್ದು. ಕೂಡಲೇ ಆಸ್ಪತ್ರೆಗೆ ತೆರಳಬೇಕು. ರೋಗವನ್ನು ತಡೆಗಟ್ಟೋದು ಯಾವಾಗಲೂ ರೋಗದ ವಿರುದ್ಧದ ಅತ್ಯಂತ ಬಲಶಾಲಿ ಆಯುಧ. ರೋಗವನ್ನು ಹೊಂದಿರಬಹುದಾದಂತಹ ಮತ್ತು ಸತ್ತ ಪಕ್ಷಿಗಳ ಸಂಪರ್ಕದಿಂದ ದೂರ ಇರಬೇಕು. ಮಾಂಸವನ್ನು ಹಸಿ ಮತ್ತು ಅರೆಬೆಂದ ಸ್ಥಿತಿಯಲ್ಲಿ ತಿನ್ನುವುದನ್ನು ನಿಲ್ಲಿಸಬೇಕು ಮತ್ತು ಸರಿಯಾಗಿ ಕುದಿಸಿದ ಮಾಂಸಾಹಾರವನ್ನು ಮಾತ್ರ ಸೇವಿಸಬೇಕು. ನಾವು ಪಕ್ಷಿಗಳ ಜೊತೆಗೆ ಸಂಪರ್ಕ ಮಾಡೋದು ಅನಿವಾರ್ಯವಾಗಿದ್ದರೆ ಕಡ್ಡಾಯವಾಗಿ ಮಾಸ್ಕ್, ಗ್ಲೌಸ್ಗಳನ್ನು ಧರಿಸಲೇಬೇಕು. ಈ ಸಣ್ಣ ಬದಲಾವಣೆಗಳು ಸಾಂಕ್ರಾಮಿಕವಾದ ಸ್ಥಳಗಳಲ್ಲಿ ಈ ವೈರಸ್ನಿಂದ ಆದಷ್ಟು ನಮ್ಮನ್ನು ಕಾಪಾಡುತ್ತವೆ. ಈ ಹಕ್ಕಿ ಜ್ವರವು ಕೇವಲ ಸ್ಥಳೀಯ ಸಮಸ್ಯೆಯಲ್ಲ, ಇದು ಜಾಗತಿಕ ಸಮಸ್ಯೆ. ಆಗ್ನೇಯ ಏಷ್ಯಾದಿಂದ ಆಫ್ರಿಕಾದವರೆಗೆ, ಮಧ್ಯಪ್ರಾಚ್ಯದಿಂದ ಅಮೇರಿಕಾದವರೆಗೆ ಯಾವ ದೇಶವನ್ನು ಈ ರೋಗ ಕಾಡದೆ ಬಿಟ್ಟಿಲ್ಲ. ಹಕ್ಕಿ ಜ್ವರದ ಕುರಿತಾದ ಜ್ಞಾನ ರೋಗವನ್ನು ತಡೆಗಟ್ಟಲು ಬಹಳ ಸಹಕಾರಿಯಾಗಿದೆ. ಆದ್ದರಿಂದ ರೋಗದ ತಿಳುವಳಿಕೆಯನ್ನು ಹೊಂದುವ ಮೂಲಕ, ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವ ಮೂಲಕ ಮತ್ತು ಆರೋಗ್ಯ ಸಿಬ್ಬಂದಿಯನ್ನು ಬೆಂಬಲಿಸುವ ಮೂಲಕ ನಾವು ನಮ್ಮನ್ನು ಮತ್ತು ನಮ್ಮ ಪ್ರೀತಿ ಪಾತ್ರರನ್ನು ರಕ್ಷಿಸಿಕೊಳ್ಬೋದು. bird flu ನಮ್ಮ ಪ್ರಪಂಚವು ಎಷ್ಟು ಪರಸ್ಪರ ಸಂಬಂಧ ಹೊಂದಿದೆ ಎಂಬುದನ್ನು ನೆನಪಿಸುತ್ತೆ. ಹಕ್ಕಿಯಲ್ಲಿ ಪ್ರಾರಂಭವಾಗುವ ಈ ವೈರಸ್ ಮನುಷ್ಯರಲ್ಲಿ ಕೊನೆಗೊಳ್ಳುತ್ತೆ. ಆದರೆ ಜಾಗರೂಕತೆ, ಸಿದ್ಧತೆ ಮತ್ತು ಏಕತೆಯಿಂದ ನಾವು ಈ ಸಾಂಕ್ರಾಮಿಕ ರೋಗವನ್ನು ತಡೆಯಬಹುದು. ಎಚ್ಚರವಾಗಿರಿ, ಸುರಕ್ಷಿತವಾಗಿರಿ. ಈ ವಿಡಿಯೋದಲ್ಲಿ ನಾವು ನೀಡಿದ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಅಂತ ನಿಮಗನ್ಸಿದ್ರೆ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಇರುವಂಥ ಬೆಲ್ ನೋಟಿಫಿಕೇಷನ್ನ ಒತ್ತಿ. ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನಿಮ್ಮ ಸಲಹೆ, ಪ್ರಶ್ನೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದ.